ಮತ್ತು ಡಿಸೆಂಬರ್ ತಿಂಗಳಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಸುಮಾರು ಕಳ್ಳತನದ ಪ್ರಕರಣಗಳು ದಾಖಲಾಗಿದ್ದವು. ಈ ಕಡೆ ಚಿಕ್ಕೋಡಿಯಲ್ಲಿ ಸರಣಿ ಮನೆಗಳ್ಳತನ, ಬೈಲಹೊಂಗಲ ಮತ್ತು ನೇಸರ್ಗಿ, ಅದೇ ರೀತಿಯಾಗಿ ಅಲ್ಲೊಂದು ಇಲ್ಲೊಂದು ಕಳ್ಳತನ ಪ್ರಕರಣಗಳು ನಮ್ಮ ಖಾನಾಪುರದಲ್ಲೂ ಕೂಡ ಆಗಿತ್ತು. ಈ ವಿಚಾರವಾಗಿ ಕಳೆದ ಒಂದೂವರೆ ತಿಂಗಳಲ್ಲಿ ನಮ್ಮ ಪೊಲೀಸರು ಜಿಲ್ಲೆಯಾದ್ಯಂತ ಈ ಕಳ್ಳತನಗಳನ್ನು ತಡೆಗಟ್ಟಲಿಕ್ಕೆ ವಿಶೇಷ ಮುತುವರ್ಜಿ ವಹಿಸಿ ಪ್ರತಿದಿನ ರಾತ್ರಿ 1 ಗಂಟೆವರೆಗೂ ಸ್ವತಃ ಎಲ್ಲ ಅಧಿಕಾರಿಗಳು ನೈಟ್ ಪೆಟ್ರೋಲಲ್ಲಿ ಇದ್ಕೊಂಡು ಈ ಕಳ್ಳತನದ ಪ್ರಕರಣ ಕಮ್ಮಿ ಮಾಡುವಲ್ಲಿ ವಿಶೇಷ ಪಾತ್ರ ವಹಿಸಿದರು. ಇದ್ರ ಜೊತೆಗೆ ಒಂದು ಕಳ್ಳತನವನ್ನು ತಡೆಗಟ್ಟಲಿಕ್ಕೆ ಅತಿ ಮುಖ್ಯವಾದ ಅಂಶ ಏನಂತಂದರೆ, ಕಳ್ಳತನ ಮಾಡಿರೋರನ್ನ ಪತ್ತೆ ಹಚ್ಚಿ ಅವರಿಗೆ ಕಾನೂನು ಪ್ರಕಾರ ಶಿಕ್ಷೆ ಕೊಡಿಸುವಂಥದ್ದು. ಆ ನಿಟ್ಟಿನಲ್ಲಿ ಈ ನವೆಂಬರ್ ಡಿಸೆಂಬರಲ್ಲಿ ಆಗಿರ್ತಕ್ಕಂಥ ಸುಮಾರು 60% ಪ್ರಕರಣಗಳನ್ನು ನಮ್ಮ ಪೊಲೀಸರು ಭೇದಿಸಿದ್ದಾರೆ. ಅದೇ ನಿಟ್ಟಿನಲ್ಲಿ ನಮ್ಮ ಖಾನಾಪುರ ಪೊಲೀಸರು ಅವರ ತಂಡದವರು, ನಮ್ಮ ಜಿಲ್ಲಾ ಅಡಿಷನಲ್ SP ಬಸರ್ಗಿಯವರು ಮತ್ತು ವೇಣುಗೋಪಾಲ್ ಅವರು ಮಾರ್ಗದರ್ಶನದಲ್ಲಿ ನಮ್ಮ DSP Bailhongal Ravi ನಾಯಕರವರು ಈ ತಂಡದ ಮೇಲೆ ಮತ್ತಷ್ಟು ಕಾಳಜಿ ವಹಿಸಿ ಗೈಡೆನ್ಸನ್ನು ಕೊಟ್ಟು ಒಬ್ಬ ಆರೋಪಿಯನ್ನು ಪತ್ತೆ ಹಚ್ಚಿದ್ದಾರೆ. ಈ ಆರೋಪಿ ವಿಚಿತ್ರ ಸ್ವಭಾವದ ವ್ಯಕ್ತಿ. ಅವನು ಇಲ್ಲಿ ಬೆಳಗಾವಿ ನಗರದವನಾಗಿದ್ದು ಕೇವಲ ಖಾನಾಪುರ ಮತ್ತು ಅಕ್ಕಪಕ್ಕದಲ್ಲಿರ್ತಕ್ಕಂಥ ಹಳ್ಳಿಗಳಲ್ಲಿ ಈ ಕಳ್ಳತನವನ್ನು ಮಾಡ್ತಾ ಇದ್ದ. ಇವನಿಂದ ಇಲ್ಲಿಯವರೆಗೆ 627 ಗ್ರಾಮ್ ಚಿನ್ನ, ಸಾರಿ, 673 ಗ್ರಾಮ್ ಚಿನ್ನ ಮತ್ತು 627 ಗ್ರಾಮ್ ಬೆಳ್ಳಿಯ ಸಾಮಾನುಗಳನ್ನ ವಶಪಡಿಸ್ಕೊಂಡಿದ್ದೀವಿ. ಮತ್ತು ನಗದು 16,000 ರೂಪಾಯಿ. ಆರೋಪಿತನ ಹೆಸರು ಪರಶುರಾಮ್ ನಾನಾ ಗೌಂಡಾಡ್ಕರ್ ಅಂತ ಹೇಳಿ, ಇಲ್ಲೇ ಕಲ್ಲೇಹೊಳ ಗ್ರಾಮದವನು, ಬೆಳಗಾವಿ ತಾಲೂಕಿನವನು. ಇವನಿಂದ ಇಲ್ಲಿವರೆಗೂ ಒಟ್ಟು 12 ಪ್ರಕರಣಗಳು ಪತ್ತೆಯಾಗಿದ್ದು ನಮಗೆ ನಾವು ಕಾಣ್ಬೋದು. 2021 ಒಂದು ಕೇಸು, 2022ರದ್ದು 4 ಕೇಸು, ಇನ್ನುಳಿದ 7 ಕೇಸುಗಳು 2023ರಲ್ಲೇ ಖಾನಾಪುರದ ವಿವಿಧ ಹಳ್ಳಿಗಳಲ್ಲಿ ಆಗಿರ್ತಕ್ಕಂಥದ್ದು. MF Patil ಇವರೆಲ್ಲರೂ ಕೂಡ ಈ ತಂಡದಲ್ಲಿ ಕೆಲಸ ಮಾಡಿದ್ದಾರೆ. ಅವರಿಗೆ ಜಿಲ್ಲಾ ಪೊಲೀಸ್ ವತಿಯಿಂದ ಅಭಿನಂದನೆಗಳು ಮತ್ತು ಅವರಿಗೆ ರಿವಾರ್ಡನ್ನು ಕೂಡ ಕೊಡಲಾಗುತ್ತೆ. 673 ಗ್ರಾಮ್ ಬಂಗಾರ, 627 ಗ್ರಾಮ್ ಬೆಳ್ಳಿ ಪ್ಲಸ್ 16,000 ಕ್ಯಾಶ್, ಒಟ್ಟು 43,40,000ದ ವ್ಯಾಲ್ಯೂದು ಪ್ರಾಪರ್ಟಿಯನ್ನು ನಮ್ಮ ಖಾನಾಪುರದ ಪೊಲೀಸರು ಪತ್ತೆ ಹಚ್ಚಿದ್ದಾರೆ.
ಇವ್ರದ್ದು ಯಾವ ರೀತಿ?